ಜೈ R C M. ನಮಸ್ಕಾರ ಸ್ನೇಹಿತರೆ, RCM ಅಂದ್ರೆ ಏನು, RCM ನಾವು ಯಾಕೆ ಮಾಡಬೇಕು, RCM ಉದ್ದೇಶ ಏನೈತಿ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಆದ್ರೆ ಈ ವಿಡಿಯೋ ನೀವು ಒಂದ್ ಐದ್ ನಿಮಿಷ ಸ್ಕಿಪ್ ಮಾಡದೆ ನೋಡ್ಲೇಬೇಕು. ದಯವಿಟ್ಟು ನೀವು ವಿಡಿಯೋ ಪೂರ್ತಿ ನೋಡಿದ್ರೆ ನಿಮ್ಗೆ ಅರ್ಥ ಆಗತ್ತೆ RCM ಉದ್ದೇಶ ಏನೈತಿಪ್ಪ ಅನ್ನೋದು. ಹಾ, ಅದಕ್ಕೆ ಪ್ಲೀಸ್ ಈ ವಿಡಿಯೋ ಫುಲ್ ನೋಡಿ ಅಂದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಮತ್ತು ಈ ವಿಡಿಯೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಆನ್ ಮಾಡಿ ಇಟ್ಕೊಳ್ರಿ. ನಾವು ಮಾಡಿ ಹಾಕ್ತಿರುವಂತ ಇಂಥ ಒಳ್ಳೆ ನಿಮ್ಗೆ ಒಳ್ಳೆ ಸಂದೇಶ ಬೇಗ ಬಂದು ತಲುಪುತ್ತೆ.
ಅಭಿಯಾನವಾಗಿದ್ದು, ಇದರ ಉದ್ದೇಶ ನವ ಭಾರತವನ್ನು ನಿರ್ಮಿಸುವುದಾಗಿದೆ. ಇದು ಭಾರತದ ಅನೇಕ ಸಮಸ್ಯೆಗಳ ಪರಿಹಾರದ ಮೇಲೆ ಕೆಲಸ ಮಾಡುತ್ತದೆ. ಇದರ ಚಿತ್ರಣ ಈ ಪ್ರಾಣಗೀತೆಯಲ್ಲಿ ಮಾಡಲಾಗಿದೆ. ಸಂತೋಷ, ದೀರ್ಘಾಯುಷ್ಯ ಮತ್ತು ಜೀವನ ಮೌಲ್ಯಗಳಿಂದ ತುಂಬಿದ ಸಮಾಜದ ಚಿಂತನೆಯು ಈ ಪ್ರಾಣಗೀತೆಯಲ್ಲಿ ಗೋಚರಿಸುತ್ತದೆ. ದೇಶಾದ್ಯಂತ ಲಕ್ಷಾಂತರ ಜನರು ಈ ಅಭಿಯಾನದಲ್ಲಿ ಸೇವಕರಾಗುವ ಮೂಲಕ ಸೇವೆ ಸಲ್ಲಿಸುತ್ತಿದ್ದಾರೆ. ಈ ಅಭಿಯಾನದ ಹಲವು ಉದ್ದೇಶಗಳಲ್ಲಿ ಮೂರು ಮುಖ್ಯ ಉದ್ದೇಶಗಳು: ಆರೋಗ್ಯ ರಕ್ಷಣೆ, ಸ್ವಾವಲಂಬನೆ ಮತ್ತು ಮಹಿಳಾ ಸಬಲೀಕರಣ. ಆರೋಗ್ಯದ ಬಗ್ಗೆ ತಿಳಿದುಕೊಳ್ಳುವ ಮೊದಲು ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುವ ಮುಖ್ಯ ಕಾರಣಗಳು ಯಾವುವು ಎಂದು ನೋಡೋಣ. ಮೊದಲನೆಯದು, ಜನಪ್ರಿಯ ಜಾಹೀರಾತು ಮತ್ತು ಮಾರುಕಟ್ಟೆ ವ್ಯವಸ್ಥೆಯ ಮೂಲಕ ಹಾನಿಕಾರಕ ಉತ್ಪನ್ನಗಳ ಹರಡುವಿಕೆ. ಲಾಭ ಗಳಿಸಲು ಕಂಪನಿಗಳು ಜಾಹೀರಾತಿಗಾಗಿ ದೊಡ್ಡ ಪ್ರಮಾಣದ ಹಣವನ್ನು ಖರ್ಚು ಮಾಡುತ್ತವೆ ಮತ್ತು ನಮ್ಮ ಆರೋಗ್ಯಕ್ಕೆ ಹಾನಿಕಾರಕವಾದ ಉತ್ಪನ್ನಗಳನ್ನು ಪರಿಚಯಿಸುತ್ತವೆ. ತಂಪು ಪಾನೀಯಗಳು, ಜಂಕ್ ಫುಡ್, ಗುಟ್ಕಾ ಮುಂತಾದ ಬಹಳಷ್ಟು ಉತ್ಪನ್ನಗಳ ಸಾಲುಗಳು ನಮ್ಮ ಜೀವನದಲ್ಲಿ ಸೇರಿಕೊಂಡಿವೆ. ಇವುಗಳು ನಮ್ಮ ಆರೋಗ್ಯವನ್ನು ನಾಶಪಡಿಸುತ್ತದೆ. ನಾವು ಮತ್ತು ನಮ್ಮ ಮಕ್ಕಳು ಬಹಳಷ್ಟು ತಿನ್ನಬಾರದ ವಸ್ತುಗಳನ್ನು ತಿನ್ನುತ್ತಿದ್ದೇವೆ. ಎರಡನೆಯದು, ವೈದ್ಯಕೀಯ ಸೇವೆಗಳ ವ್ಯಾಪಾರೀಕರಣ. ವೈದ್ಯಕೀಯ ಉದ್ಯಮವು ಇಂದು ವ್ಯಾಪಾರವಾಗಿ ಮಾರ್ಪಟ್ಟಿದೆ. ಅಲ್ಲಿ ಮನುಷ್ಯರನ್ನು ಸರಕುಗಳಂತೆ ಪರಿಗಣಿಸಲಾಗುತ್ತಿದೆ. ಅನವಶ್ಯಕ ಔಷಧಗಳು, ಶಸ್ತ್ರಚಿಕಿತ್ಸೆಗಳು, ವೈದ್ಯಕೀಯ ಪರೀಕ್ಷೆಗಳು ಇವೆಲ್ಲವನ್ನೂ ಮನುಷ್ಯ ಅಸಹಾಯಕತೆಯಿಂದ ಭರಿಸುತ್ತಿದ್ದಾನೆ. ಎಷ್ಟೋ ಕುಟುಂಬಗಳು ಸಂಪೂರ್ಣ ನಾಶವಾಗುತ್ತಿವೆ. ಬೇಡದ ಔಷಧಿಗಳ ದುಷ್ಪರಿಣಾಮಗಳು ಹಲವು ರೀತಿಯ ದೊಡ್ಡ ರೋಗಗಳಿಗೆ ಕಾರಣವಾಗುತ್ತಿದೆ. ಮೂರನೆಯದಾಗಿ, ಅರಿವಿನ ಕೊರತೆ. ಜೀವನಶೈಲಿಯ ಬಗ್ಗೆ ಅರಿವಿನ ಕೊರತೆ ಕೂಡ ರೋಗಗಳಿಗೆ ಪ್ರಮುಖ ಕಾರಣವಾಗಿದ್ದು, RCM ಆರೋಗ್ಯ ರಕ್ಷಣೆಯನ್ನು ತನ್ನ ಮುಖ್ಯ ಉದ್ದೇಶವಾಗಿಟ್ಟುಕೊಂಡು ಮೇಲೆ ತಿಳಿಸಿದ ಸಮಸ್ಯೆಗಳನ್ನು ತಪ್ಪಿಸಲು ಹಲವು ಕ್ರಮಗಳನ್ನು ಕೈಗೊಂಡಿದೆ. ಆರೋಗ್ಯಕರ ಉತ್ಪನ್ನಗಳನ್ನು ತಯಾರಿಸುವುದು ಮೊದಲ ಹಂತವಾಗಿದೆ. RCM ನಮ್ಮ ಆರೋಗ್ಯಕ್ಕೆ ಉತ್ತಮವಾದ ಉತ್ಪನ್ನಗಳ ಶ್ರೇಣಿಯಲ್ಲಿ ಅಂತಹ ಉತ್ಪನ್ನಗಳನ್ನು ಒಳಗೊಂಡಿದೆ. RCM ಈ ವಿಷಯದ ಕುರಿತು ವ್ಯಾಪಕವಾದ ಅಧ್ಯಯನಗಳನ್ನು ನಡೆಸುತ್ತದೆ ಮತ್ತು ಹಾನಿಕಾರಕ ಉತ್ಪನ್ನಗಳನ್ನು ಆರ್ಸಿಎಂನ ಉತ್ಪನ್ನ ಶ್ರೇಣಿಯಲ್ಲಿ ಸೇರಿಸಲಾಗಿಲ್ಲ. ಇಂದು RCM ವ್ಯಾಪಕ ಶ್ರೇಣಿಯ ಆರೋಗ್ಯ ಉತ್ಪನ್ನಗಳಾದ Health Guard rice bran oil, Gamma original, Nutricharge ಶ್ರೇಣಿ, ತ್ರಿಕರ ಅಲೋವೆರಾ ಜ್ಯೂಸ್, ತ್ರಿಕರ ಪಂಚ ತುಳಸಿ ಡ್ರಾಪ್, ಸ್ವೇಚ್ಛ ಹನಿ, ಸಂಜೀವನಿ ಪ್ರಾಶ್ ಆಮ್ಲ, ಸ್ವೇಚ್ಛಾ ಖಾವ, ಹರಿತ್ ಸಂಜೀವನಿ ಇತ್ಯಾದಿಗಳನ್ನು ಹೊಂದಿದೆ.
ಗುಣಮಟ್ಟ ಮತ್ತು ಆರೋಗ್ಯ ಮಾನದಂಡಗಳಿಗೆ ವಿಶೇಷ ಗಮನ ಕೊಡುವುದು ಎರಡನೇ ಹಂತವಾಗಿದೆ. ಎಲ್ಲ ಆರೋಗ್ಯಕರ ಉತ್ಪನ್ನಗಳ ಆಯ್ಕೆಯ ಜೊತೆಗೆ ಉತ್ಪನ್ನಗಳ ಶುದ್ಧತೆ ಮತ್ತು ಆರೋಗ್ಯ ಸಂಬಂಧಿತ ಮಾನದಂಡಗಳಿಗೆ ವಿಶೇಷ ಗಮನವನ್ನು ನೀಡಲಾಗುತ್ತದೆ. ಎಲ್ಲ ನಮ್ಕೀನ್, ಬಿಸ್ಕತ್ತುಗಳು, ಖಾಕ್ರಾ ಇತ್ಯಾದಿಗಳನ್ನು ರೈಸ್ ಬ್ರಾನ್ ಎಣ್ಣೆಯಲ್ಲಿ ತಯಾರಿಸಲಾಗುತ್ತದೆ. ಅದೇ ರೀತಿ ಎಲ್ಲ ಆಹಾರ ಉತ್ಪನ್ನಗಳು ಶುದ್ಧವಾಗಿರುತ್ತವೆ. ಪದಾರ್ಥಗಳು ಮತ್ತು ಪೌಷ್ಟಿಕಾಂಶದ ಮೌಲ್ಯದ ಬಗ್ಗೆ ವಿಶೇಷ ಕಾಳಜಿಯನ್ನು ತೆಗೆದುಕೊಳ್ಳಲಾಗುತ್ತದೆ. ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಮತ್ತು ಪೋಷಕಾಂಶಗಳನ್ನು ಪೂರೈಸಲು ಉತ್ಪನ್ನಗಳನ್ನು ಖರೀದಿಸುವುದು ಮೂರನೇ ಹಂತವಾಗಿದೆ. ಕಡಿಮೆ ರೋಗನಿರೋಧಕ ಶಕ್ತಿ ಮತ್ತು ಪೋಷಕಾಂಶಗಳ ಕೊರತೆಯು ರೋಗಗಳನ್ನು ಅಭಿವೃದ್ಧಿಪಡಿಸುವ ಸಾಧ್ಯತೆಯನ್ನು ಹೆಚ್ಚಿಸುವುದರಿಂದ ಇದನ್ನು ಗಮನದಲ್ಲಿಟ್ಟುಕೊಂಡು RCM ವ್ಯಾಪಕ ಶ್ರೇಣಿಯ ನ್ಯೂಟ್ರಿಚಾರ್ಜ್ನ ವಿವಿಧ ಪೂರಕಗಳನ್ನು ಲಭ್ಯವಾಗುವಂತೆ ಮಾಡಿದೆ. ಇದನ್ನು ಅತ್ಯಂತ ವೈಜ್ಞಾನಿಕ ಸತ್ಯಗಳ ಆಧಾರದ ಮೇಲೆ ತಯಾರಿಸಲಾಗುತ್ತದೆ. ನಾಲ್ಕನೇ ಹಂತವೆಂದರೆ ಮುಟ್ಟಿನ ನೈರ್ಮಲ್ಯ ಪರಿಹಾರಗಳು. ಅರಿವಿನ ಕೊರತೆಯಿಂದ ಮಹಿಳೆಯರು ಮತ್ತು ಹದಿಹರೆಯದ ಹುಡುಗಿಯರು ಮುಟ್ಟಿನ ಸಂಬಂಧ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಇದಕ್ಕಾಗಿ RCM ಉತ್ತಮ ಗುಣಮಟ್ಟದ ಹತ್ತಿ ಪದರಗಳ ಸ್ಯಾನಿಟರಿ ಪ್ಯಾಡ್ಗಳು ಮತ್ತು ವಿಶೇಷ ಗುಣಮಟ್ಟದ ಇಂಟಿಮೇಟ್ ವಾಶ್ನಂತಹ ಉತ್ಪನ್ನಗಳನ್ನು ಬಿಡುಗಡೆ ಮಾಡಿದೆ ಮತ್ತು ಅವರಿಗೆ ಶಿಕ್ಷಣ ನೀಡಲು ವಿವಿಧ ಸ್ಥಳಗಳಲ್ಲಿ ನೈರ್ಮಲ್ಯ ಶಿಬಿರಗಳನ್ನು ಆಯೋಜಿಸಲಾಗುತ್ತಿದೆ ಮತ್ತು ಈ ವಿಷಯದ ಬಗ್ಗೆ ಶಿಕ್ಷಣವನ್ನು ನೀಡಲಾಗುತ್ತಿದೆ. ವಿಷಮುಕ್ತ ಬೇಸಾಯಕ್ಕೆ ಉತ್ತೇಜನ ನೀಡುವುದು ಐದನೇ ಹಂತ. ಕೃಷಿಯಲ್ಲಿ ಹೆಚ್ಚುತ್ತಿರುವ ರಾಸಾಯನಿಕಗಳ ಬಳಕೆ ಆರೋಗ್ಯದ ಮೇಲೆ ಅತ್ಯಂತ ದುಷ್ಪರಿಣಾಮ ಬೀರುತ್ತಿದ್ದು, ವಿಷಮುಕ್ತ ಕೃಷಿಯನ್ನು ಉತ್ತೇಜಿಸಲು ಹರಿತ್ ಸಂಜೀವನಿ ಉತ್ಪನ್ನ ಶ್ರೇಣಿಯನ್ನು ಬಿಡುಗಡೆ ಮಾಡಲಾಗಿದ್ದು, ಇದಕ್ಕೆ ತುಂಬಾ ಸಹಕಾರಿಯಾಗಿದೆ. ಆರನೇ ಹಂತವೆಂದರೆ ಮಾಂಸಾಹಾರವನ್ನು ತೊಡೆದುಹಾಕಲು ಗುಡ್ ಡಾಟ್ ವೆಜ್ ಬೈಟ್ಸ್ ಸಸ್ಯಾಹಾರಿ ಮಾಂಸವನ್ನು ತಯಾರಿಸುವುದು. ಇದು ಮಾಂಸದ ರಚನೆ ಮತ್ತು ಮಾಂಸದ ರುಚಿಯನ್ನು ನೀಡುತ್ತದೆ. ಈ ಮೂಲಕ ಮಾಂಸಾಹಾರದಿಂದ ಮುಕ್ತರಾಗಬಹುದು. ನಮ್ಮ ಎರಡನೇ ಪ್ರಮುಖ ಉದ್ದೇಶ ಸ್ವಾವಲಂಬನೆ. ಇಂದು ನಮ್ಮ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆಗಿಂತ ದೊಡ್ಡ ಸಮಸ್ಯೆ ಎಂದರೆ ಜನರಿಗೆ ಸಾಕಷ್ಟು ಆದಾಯದ ಮೂಲಗಳಿಲ್ಲ. RCM ತನ್ನ ಕೆಲಸವನ್ನು ಮಾಡುತ್ತಲೇ ಜನರಿಗೆ ಹೆಚ್ಚುವರಿ ಆದಾಯದ ಅವಕಾಶವನ್ನು ವ್ಯಾಪಕವಾಗಿ ಪ್ರಸ್ತುತಪಡಿಸಿದೆ. ಈ ಕೆಲಸವನ್ನು ಮಾಡಲು ಯಾವುದೇ ಬಂಡವಾಳದ ಅಗತ್ಯವಿಲ್ಲ, ಯಾವುದೇ ಅಪಾಯವನ್ನು ತೆಗೆದುಕೊಳ್ಳುವ ಅಗತ್ಯವಿಲ್ಲ. ನಿಮ್ಮ ಬಿಡುವಿನ ವೇಳೆಯಲ್ಲಿ ನೀವು ಇದನ್ನು ಮಾಡಬಹುದು. ನಿಮಗೆ ಮನೆಯಲ್ಲೇ ಕುಳಿತು ದೇಶಾದ್ಯಂತ ಕೆಲಸ ಮಾಡುವ ಅವಕಾಶ ಸಿಗುತ್ತದೆ ಮತ್ತು ಈ ದೊಡ್ಡ ಅವಕಾಶ ನಿಮ್ಮ ಮುಂದಿನ ಪೀಳಿಗೆಗೆ ಅತ್ಯುತ್ತಮ ನೆಲೆಯನ್ನು ನಿರ್ಮಿಸಬಹುದು. ಇಂದು ಆರ್ಸಿಎಂನಲ್ಲಿ ಎರಡನೇ ತಲೆಮಾರಿನವರು ಈ ಅವಕಾಶವನ್ನು ಸಮರ್ಥವಾಗಿ ಬಳಸಿಕೊಳ್ಳುತ್ತಿರುವ ನೂರಾರು ಕುಟುಂಬಗಳಿವೆ. ಇಂದು ಈ ಅಭಿಯಾನವು ದೇಶದ ಪ್ರತಿಯೊಂದು ರಾಜ್ಯದಲ್ಲೂ ಹರಡಿದೆ ಮತ್ತು ಪ್ರತಿ ಗ್ರಾಮವನ್ನು ತಲುಪಿದೆ. ಆಹಾರ ಉತ್ಪನ್ನಗಳು, ಗೃಹ ಆರೈಕೆ, ವೈಯಕ್ತಿಕ ಆರೈಕೆ, ಆಹಾರ ಪೂರಕಗಳು, ಜವಳಿ, ಪಾದರಕ್ಷೆಗಳು, ಪರಿಕರಗಳು, ಲೇಖನ ಸಾಮಗ್ರಿಗಳು, ಕೃಷಿ ಉತ್ಪನ್ನಗಳು ಇತ್ಯಾದಿ ಸೇರಿದಂತೆ ನಾನ್ನೂರಕ್ಕೂ ಹೆಚ್ಚು ದೈ.
ಸ್ನೇಹಿತರೆ, ನೋಡಿರಲ್ಲ ಇಷ್ಟೋ ಮೈ ಇಷ್ಟೋ ತನಕ RCM ಉದ್ದೇಶ ಏನನ್ನೋದೈತಿ. ಹಾ, RCM ನಾವ್ ಯಾಕೆ ಮಾಡ್ಬೇಕು, RCM ಉದ್ದೇಶ ಏನೈತಿ, RCM ದೊಳಗ್ ಸಿಗುವಂತ ಪ್ರಾಡಕ್ಟ್ ಏನ, ಅದ್ರ ಬಗ್ಗೆ ನೀವೇ ಎಲ್ಲ ನೋಡ್ಕೊಂಡ್ ನೋಡಿರಲ್ಲ. ಅದಕ್ಕೆ ನೋಡಿ, ಸಾಧ್ಯ ಆದಷ್ಟು ಬೇಗ RCM ಬಗ್ಗೆ ತಿಳ್ಕೊಳ್ರಿ, ಬೇಗ ಜಾಯ್ನಿಂಗ್ ಆಗ್ರಿ.